ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯ. ಕೃಷಿ ಪಂಪ್ಸೆಟ್ಗಳಿಗೆ ರೈತರಿಗೆ ಯಾವುದೇ ಮಾಹಿತಿ ನೀಡದೆ ವಿದ್ಯುತ್ ಇಲಾಖೆ ಖಾಸಗೀಕರಣ ಮಾಡಲು ಹೊರಟಿದೆ. ಆರ್ಆರ್ ನಂಬರ್ಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಿ ಮೀಟರ್ ಅಳವಡಿಸಿ ಸುಂಕ ವಸೂಲಿ ಮಾಡುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ವ್ಯಕ್ತಪಡಿಸಿದರು. ಇವರು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮಾತನಾಡಿದರು. ಪ್ರಸ್ತುತ ದಿನಮಾನಗಳಲ್ಲಿ ರೈತರ ದೇಶದ ಬೆನ್ನೆಲುಬು ಎಂದು ನಮ್ಮನ್ನಾಳುವ ಸರ್ಕಾರ ಹೇಳುತ್ತಿದೆ. ಈ ಹಿನ್ನೆಲೆಯಲ್ಲಿ ರೈತರಿಗೆ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಕೃಷಿ ವಲಯಕ್ಕೆ ರೈತರನ್ನ ಹಿಮ್ಮೆಟ್ಟಿಸುವ ಕೆಲಸ ನಡೆಯುತ್ತಿದೆ. ರೈತರ ಕೃಷಿ ಕೊಳವೆ ಬಾವಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಟಿಸಿ ವಿದ್ಯುತ್ ಕಂಬಗಳು, ವೈರಿಗಳು, ಇತರೆ ಸಾಮಗ್ರಿಗಳನ್ನ ಕಳುಹಿಸಿ ಕಾನೂನು ಜಾರಿಗೊಳಿಸಿದೆ. ಈ ಕಾನೂನನ್ನ ತಕ್ಷಣವೇ ಹಿಂಪಡೆಯಬೇಕು. ಕೃಷಿ ಆದಾಯಕ್ಕೆ ಸ್ವಾಮಿನಾಥನ ವರದಿಯಂತೆ ರೈತರಿಗೆ ಕನಿಷ್ಠ ಬೆಲೆ ನಿಗದಿಪಡಿಸಬೇಕು. ರೈತರ ಪ್ರತಿ ಪಂಪ್ಸೆಟ್ಗಳನ್ನ ಸಕ್ರಮ ಎಂದು ಘೋಷಿಸಬೇಕು. ರೈತ ದೇಶದ ಅನ್ನದಾತ. ಅನ್ನದಾತನನ್ನ ಇಂದಿನ ಸರ್ಕಾರ ಕೃಷಿ ಚಟುವಟಿಕೆಗಳ ವಿದ್ಯುತ್ ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದೆ. ಇದರ ಬಗ್ಗೆ ದಿನಾಂಕ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿದ್ಯುತ್ ಕೇಂದ್ರ ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಇನ್ನು ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷರು ಯರಿಸ್ವಾಮಿ ಹಿರೇಹಳ್ಳಿ, ಶ್ರೀಕಂಠಮೂರ್ತಿ, ದೇವರಹಳ್ಳಿ ಬಿ ರಾಜಣ್ಣ, ಒಡೆಯರಹಳ್ಳಿ ಬಸವರಾಜ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕರು ಭಾಗವಹಿಸಿದರು. Mounesh Achar, N K S T V four news, Challakere.
ಖಾಸೀಕರಣ ಮಾಡಲಿಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಯಾಕಪ್ಪ ಅಂದರೆ ಇವತ್ತು ಯಾರೋ ಗಮನಕ್ಕೆ ತರದೆ, ರೈತರು ಕೃಷಿ ಮಾಡ್ತಕ್ಕಂಥ ರೈತರ ಗಮನಕ್ಕೆ ತರದೆ ಏನು ರೈತರ ಆರ್ ಆರ್ ನಂಬರು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿ ಇವರ ಹುನ್ನಾರ ಏನಿದೆಯಪ್ಪ ಅಂದರೆ ಮೀಟರನ್ನು ಅಳವಡಿಸಿ ಇವರು ಸುಂಕ ವಸೂಲಿ ಮಾಡ್ತಕ್ಕಂಥ ಹುನ್ನಾರ ಇವತ್ತು ಕರ್ ಸರ್ಕಾರದ ಒಳಗಡೆ ನಡೀತಾ ಇದೆ. ಅದನ್ನು ನಾವು ಯಾವಾಗಲೂ ನಾವು ಕೂಡ ವಿರೋಧ ಮಾಡಲಿಕ್ಕೆ ಹೊರಟಿದ್ವಿ. ಯಾಕಪ್ಪ ಅಂದರೆ ಇವತ್ತು ಸರ್ ಕೃಷಿ ಈ ದೇಶದ ಸಂಪತ್ತು, ಕೃಷಿ ಅಭಿವೃದ್ಧಿಯ ಸಂಕೇತನೂ ಕೂಡ. ಆದರೆ ಇಂಥ ಒಂದು ಕೃಷಿ ಮಾಡ್ತಕ್ಕಂಥ ರೈತರಿಗೆ ಇವತ್ತು K P T C L ಅವರು ಇಂಥ ಒಂದು ಕಿರುಕುಳದ ಕರೆಂಟನ್ನು ಕೊಟ್ಟು ರೈತರಿಗೆ ಮೋಸ ಮಾಡ್ತಕ್ಕಂಥ ಹುನ್ನಾರ ನಡೀತಾ ಇದೆ. ಆ ಕಾರಣದಿಂದ ನಾವು ಇವತ್ತು ನಾಲ್ಕನೇ ತಾರೀಕು ಏನಿದೆ, ಇದೇ ತಿಂಗಳು ನಾಲ್ಕನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಕಚೇರಿಗಳ ಮುಂದೆ ಉಗ್ರವಾದ ಹೋರಾಟ ಪ್ರತಿಭಟನೆಗಳನ್ನು ಮುಖಾಂತರ ಇವತ್ತು ಸರ್ಕಾರಕ್ಕೆ ಎಲ್ಲ ಎಚ್ಚರಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮ ನಾಲ್ಕನೇ ತಾರೀಕು ನಡೀತಾ ಇದೆ. ಆದರೆ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಏನು ಗೌಡಸಮುದ್ರ ಮಾರಮ್ಮನ ಜಾತ್ರೆ ಪ್ರಯುಕ್ತ ನಾವು ಅದನ್ನು ಆರನೇ ತಾರೀಕು ಹಾಕ್ಕೊಂಡು ಇವತ್ತು ಇಲ್ಲೇ ಚಳ್ಳಕೆರೆ ವಿದ್ಯುತ್ ಕೇಂದ್ರದ ಕಚೇರಿ ಮುಂದೆ ಒಂದು ಪ್ರತಿನಿಧಿ ಮುಖಾಂತರ ನಾವು ಮನವಿ ಪತ್ರವನ್ನು ಕೊಡಲಿಕ್ಕೆ ನಾವು ಇವತ್ತು ಸಿದ್ಧರಾಗಿದ್ದೀವಿ ನಮ್ಮ ಚಳ್ಳಕೆರೆ ತಾಲೂಕು ರೈತ ಸಂಘದಿಂದ. ಆದ್ದರಿಂದ ಇವತ್ತು ಏನು K P T C L ಇಲಾಖೆಯವರು ಏನು ಹಿಂದಿನೂ ಕೂಡ ಇದನ್ನು ಭಾಳ ದೊಡ್ಡದಾಗಿ ಖಾಸೀಕರಣ ಮಾಡಲಿಕ್ಕೆ ಹೊರಟಿದ್ರು ಎರಡು ಸಾವಿರದ ಇಸ್ವಿ ಒಳಗಡೆ. ಆಗ ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ರು. ಆಗಲೂ ಕೂಡ ಮಾಡಲಿಕ್ಕೆ ಹೊರಟಾಗ ಕರ್ನಾಟಕ ರಾಜ್ಯ ರೈತ ಸಂಘ ಬಹಳ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಾದವು. ಕಾ ಚಳಿಗೆ ಬೆಂಗಳೂರು ಕಾವೇರಿ ಭವನದ ಮುಂದೆ ಸತತವಾಗಿ ಒಂದು ತಿಂಗಳು ಸತತವಾಗಿ ಹೋರಾಟ ಚಳುವಳಿಗಳು ಹೋರಾಟಗಳನ್ನು ಮಾಡಿ ಸತ್ಯಾಗ್ರಹಗಳನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟರು. ಆ ಖಾಸೀಕರಣವನ್ನು ಯಾವುದೇ ಕಾರಣದಿಂದ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅವತ್ತು ಖಾಸೀಕರಣ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ. ಅದನ್ನು ಈ ಸರ್ಕಾರಗಳು ಏನು ಮಾಡಿದ್ವಪ್ಪ ಅಂದರೆ ಐದು ಸಂಸ್ಥೆಗಳಿಗೆ ಭಾಗಗಳನ್ನಾಗಿ ಮಾಡಿತು. ಎಸ್ಕಾಂ, ಬೆಸ್ಕಾಂ, ಎಸ್ಕಾಂ, ಎಸ್ಕಾಂ ಅಂತ ಹೇಳ್ಬಿಟ್ಟು ಐದು ಸಂಸ್ಥೆಗಳಿಗೆ ಭಾಗಗಳನ್ನು ಮಾಡಿ ಆ ಐದು ಸಂಸ್ಥೆಗಳಿಗೆ ಜವಾಬ್ದಾರಿಯನ್ನು ಕೊಟ್ಟರು. ಆ ಸಂಸ್ಥೆಗಳು ಕೂಡ ಅವು ಸರ್ಕಾರದ ಅಧೀನದಲ್ಲೇ ಉಳ್ಕೊಂಡ್ರು, ಯಾರು ಖಾಸೀಕರಣಕ್ಕೆ ಹೋಗಲಿಲ್ಲ. ಆ ಕಾರಣ ಈಗೇನು ಮಾಡಿದಾರಪ್ಪ ಅಂದರೆ ರೈತರಿಗೆ ಮೋಸ ಮಾಡಿ ಆರ್ ಆರ್ ನಂಬರ್ಗಳನ್ನು ಲಿಂಕ್ ಮಾಡಿ ಆನ್ಲೈನಲ್ಲಿ ಇವರು ಕರೆನ್ಸಿ ಮೀಟರ್ಗಳನ್ನು ಹಾಕಿ ಸುಂಕ ವಸೂಲಿ ಮಾಡ್ತಕ್ಕಂಥ ಹುನ್ನಾರ ನಡೆಸಲಿಕ್ಕೆ ಈಗ ಸಿದ್ಧರಾಗಿದ್ದಾರೆ. ಆ ಕಾರಣದಿಂದ ಯಾವುದೇ ಕಾರಣದಿಂದ ನಾವು ಇದನ್ನು ಖಾಸೀಕರಣ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಮ್ಮ ವಿರೋಧ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾದ್ಯಂತ ವಿರೋಧ ಮಾಡಿ ಚಳುವಳಿಗಳನ್ನು ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಆದ್ದರಿಂದ ಇವತ್ತು ಏನು ಸರ್ಕಾರ ನಮ್ಮ ಕರ್ನಾಟಕದ ಒಳಗಡೆ ಮೂವತ್ತು ಲಕ್ಷ ಪಂಪ್ಸೆಟ್ಗಳು ಕೆಲಸ ಮಾಡ್ತಾಯಿದೆ. ಮೂವತ್ತು ಲಕ್ಷ ಪಂಪ್ಸೆಟ್ಗಳನ್ನ ನೀರಾವರಿ ಮಾಡಿ ಈ ದೇಶದ ಆಹಾರದ ಭದ್ರತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ರೈತರು. ಅಂಥ ಒಂದು ರೈತರ ಪಂಪ್ಸೆಟ್ಗಳಿಗೆ ಇವತ್ತು ಮೋಸ ಮಾಡ್ತಕ್ಕಂಥ ಸರ್ಕಾರಗಳು ಈಗ ಮುಂದಾಗಿದ್ದಾವೆ. ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಆದ್ದರಿಂದ ಇವತ್ತು ಏನು ಮೂವತ್ತು ಲಕ್ಷ ಪಂಪ್ಸೆಟ್ಗಳು ಏನು ಒಂದು ಸಾರಿ ಸುಟ್ಟರೆ ಒಂದು ಸಾರಿ ಸುಟ್ಟರೆ ಒಂದು ಪಂಪ್ಸೆಟ್ಟು ರಿವೈಂಡಿಂಗ್ ಮಾಡಿಸಿ ಅದನ್ನು ಎತ್ತಿ ಇಳಿಸಲಿಕ್ಕೆ ಮತ್ತು ಮೂವತ್ತು ಲಕ್ಷ ಪಂಪ್ಸೆಟ್ಗಳಿಗೆ ಎರಡು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ರೈತರಿಗೆ ಹೊರೆಯಾಗ್ತಾ ಇದೆ. ಆದ್ದರಿಂದ ನಮ್ಮ ವಿದ್ಯುತ್ ಮಂತ್ರಿಗಳು ಹೇಳ್ತಾರೆ, ನಾವು ರೈತರಿಗೆ ಮೂರು ಲಕ್ಷ ನಾವು ಖರ್ಚು ಮಾಡ್ತಾ ಇದ್ದರಿಂದ ಸರ್ಕಾರಕ್ಕೆ ಹೊರೆ ಆಗುತ್ತೆ ಅಂತ ಹೇಳ್ತಾರೆ. ಸರ್ಕಾರಕ್ಕೆ ಹೊರೆ ಆದರೆ ನಮ್ಮ ವಿದ್ಯುತ್ ಮಂತ್ರಿಯನ್ನು ಕೈಯಿಂದ ಹಾಕೋದಿಲ್ಲ. ನಾವು ತೆರಿಗೆ ಹಣ ಕೊಡ್ತಾ ಇದ್ದೀವಿ, ನಮ್ಮ ತೆರಿಗೆ ಹಣನೇ ರೈತರಿಗೆ ಸಂದಾಯ ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಆದ್ದರಿಂದ ರೈತರು ಯಾವುದೇ ಸಂಬಳ ಬರೋದಿಲ್ಲ, ಯಾವುದೇ ವರಮಾನ ಬರೋದಿಲ್ಲ. ಯಾವುದೇ ಕಾರಣದಿಂದ ನಾವು ರೈತರೇ ಕೂಡ ಇದಕ್ಕೆ ಏನೇ ಕಷ್ಟ ಬಂದರೂ ಕೂಡ ನಮ್ಮ ಸ್ವಂತ ದುಡ್ಡಿನಿಂದ ನಾವು ಇದನ್ನು ಕರೆಂಟನ್ನು ಬಳಸ್ತಾ ಇದ್ದೀವಿ. ಆ ಕಾರಣದಿಂದ ಇನ್ನೂ ಇವತ್ತು ನಾವು ಸರ್ಕಾರಕ್ಕೆ ಭಾಳ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಮ್ಮ ರೈತರ ಮ ಟ್ರಾನ್ಸ್ಫಾರ್ಮ್ ಸುಟ್ಟರೆ, ಯಾವುದೇ ರೈತನ ಟ್ರಾನ್ಸ್ಫಾರ್ಮ್ ಸುಟ್ಟು ಅವನ ರೈತರ ಬೆಳೆ ಹಾಳಾದರೆ ಸರ್ಕಾರಗಳೇ ಅವನ ಬೆಳೆ ನಷ್ಟ ಪರಿಹಾರವನ್ನು ಕೊಡಬೇಕಾಗುತ್ತೆ, ಹುಷಾರಂತ ಕೂಡ ಸರ್ಕಾರಕ್ಕೆ ಹೇಳ್ತೇವೆ. ಆ ಕಾರಣದಿಂದ ಇನ್ನೂ ಕೂಡ ಏನು ಇವತ್ತು ಸರ್ಕಾರದ ಒಳಗಡೆ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು, ರೈತ ವಿರೋಧಿ ಕಾನೂನುಗಳನ್ನು ಕೂಡ ನಾವು ವಿರೋಧ ಮಾಡ್ತೇವೆ ವಿರೋಧ ಮಾಡ್ತೇವೆ. ಹಾಗೆ ಏನು ಇವತ್ತು.